ಮೊದಲನೆಯ ಪ್ರಶ್ನೆ, ಪ್ರಪಂಚದಲ್ಲಿ ಮೊದಲ ಶ್ಯಾಂಪುವನ್ನು ಯಾವ ದೇಶದಲ್ಲಿ ಕಂಡುಹಿಡಿಯಲಾಯಿತು? A America, B China, C England, D Bharat. ಉತ್ತರ ಡಿ ಭಾರತ. ಪ್ರಪಂಚದಲ್ಲಿ ಮೊದಲ ಶಾಂಪೂವನ್ನು ಭಾರತ ದೇಶದಲ್ಲಿ ಕಂಡುಹಿಡಿಯಲಾಯಿತು. ನೆಲ್ಲಿಕಾಯಿ ಮತ್ತು ಇತರ ಗಿಡಮೂಲಿಕೆಗಳ ಆಯ್ಕೆಯೊಂದಿಗೆ ಆರಂಭಿಕ ಶಾಂಪೂವನ್ನು ತಯಾರಿಸಲಾಯಿತು. ಎರಡನೆಯ ಪ್ರಶ್ನೆ, ಅತ್ಯಂತ ಬುದ್ಧಿವಂತ ಪಕ್ಷಿ ಯಾವುದು? ಎ ಕಾಗೆ, ಬಿ ಗುಬ್ಬಚ್ಚಿ, ಸಿ ಕಿಂಗ್ಫಿಶರ್, ಡಿ ಗಿಳಿ. ಉತ್ತರ ಎ ಕಾಗೆ. ಕಾಗೆಗಳು ಅತ್ಯಂತ ಬುದ್ಧಿವಂತ ಪಕ್ಷಿಗಳೆಂದು ಪರಿಗಣಿಸಲಾಗುತ್ತದೆ. ಮೂರನೆಯ ಪ್ರಶ್ನೆ, ಮುರಿದ ಮೂಳೆಗಳನ್ನು ಗುಣಪಡಿಸಲು ಏನು ತಿನ್ನಬೇಕು? ಎ ಮೀನು, ಬಿ ಎಳ್ಳು, ಸಿ ಮೊಟ್ಟೆ, ಡಿ ಕಪ್ಪು ಬೀನ್ಸ್. ಉತ್ತರ ಮೇಲಿನ ಎಲ್ಲವೂ. ಮುರಿದ ಮೂಳೆಗಳನ್ನು ಗುಣಪಡಿಸಲು ಮೀನು, ಎಳ್ಳು, ಮೊಟ್ಟೆ, ಕಪ್ಪು ಬೀನ್ಸ್ ಹೆಚ್ಚಾಗಿ ಎಲ್ಲ ರೀತಿಯ ಪೋಷಕಾಂಶಗಳು ಇವೆ. ಇದರಲ್ಲಿರುವ ಹಲವಾರು ರೀತಿಯ ಆರೋಗ್ಯ ಲಾಭಗಳು ನಮ್ಮ ದೇಹಕ್ಕೆ ಸಿಗುವುದು. ವಿಟಮಿನ್ ಸಿ, ಸಣ್ಣ ಪ್ರಮಾಣದ ಕ್ಯಾಲ್ಸಿಯಂ, ಉನ್ನತ ಮಟ್ಟದ ಪ್ರೋಟೀನ್ ಮತ್ತು ವಿಟಮಿನ್ ಬಿ ಸಹ ಇದೆ. ಇದೆಲ್ಲವೂ ಮೂಳೆಗಳನ್ನು ಬಲಪಡಿಸುವುದು ಮತ್ತು ನೈಸರ್ಗಿಕವಾಗಿ ಆರೋಗ್ಯವನ್ನು ನೀಡುತ್ತದೆ. ನಾಲ್ಕನೆಯ ಪ್ರಶ್ನೆ, ನಾವು ಪ್ರತಿದಿನ ತಿನ್ನಬೇಕಾದ ಆಹಾರ ಪದಾರ್ಥ ಯಾವುದು? ಎ ಹಣ್ಣುಗಳು, ಬಿ ಬೇಯಿಸಿದ ಮೊಟ್ಟೆ, ಸಿ ಮೀನು, ಡಿ ಮಾಂಸ. ಉತ್ತರ ಬಿ ಬೇಯಿಸಿದ ಮೊಟ್ಟೆ. ಮೊಟ್ಟೆಯಲ್ಲಿ ಕಬ್ಬಿಣಾಂಶ, ಸತು, ಪೊಟ್ಯಾಸಿಯಂ, ವಿಟಮಿನ್ ಇ ಹಾಗೂ ಫೋಲೇಟ್ ಅಂಶ ಹೆಚ್ಚಾಗಿರುವುದರಿಂದ ದಿನಕ್ಕೊಂದು ಮೊಟ್ಟೆ ಸೇವಿಸುವುದು ಆರೋಗ್ಯಕ್ಕೆ ಬಹಳ ಒಳ್ಳೆಯದಾಗಿದೆ. ಐದನೆಯ ಪ್ರಶ್ನೆ, ಚಿಲ್ಕ ಸರೋವರ ಭಾರತದ ಯಾವ ರಾಜ್ಯದಲ್ಲಿದೆ? A Kerala, B Odisha, C Madhya Pradesh, D Rajasthan. ಉತ್ತರ ಬಿ ಒಡಿಶಾ. ಭಾರತದ ಪೂರ್ವ ಕರಾವಳಿಯ ಒಡಿಶಾ ರಾಜ್ಯದಲ್ಲಿದೆ. ಒಂದು ಉಪ್ಪು ನೀರಿನ ಸರೋವರವಾಗಿದೆ ಇದು. ಆರನೆಯ ಪ್ರಶ್ನೆ, ಪ್ರೋಟಾನ್ ಅನ್ನು ಕಂಡುಹಿಡಿದವರು ಯಾರು? A Rutherford, B Albert Einstein, C Goldstein, D Chadwick. ಉತ್ತರ ಎ ರುದರ್ಫೋರ್ಡ್. ಪ್ರೋಟಾನ್ ಅನ್ನು ಕಂಡುಹಿಡಿದವರು ರುದರ್ಫೋರ್ಡ್ ಆಗಿದ್ದಾರೆ. ಏಳನೆಯ ಪ್ರಶ್ನೆ, ಭಾರತದಲ್ಲಿ ನೋಟು ಅಮಾನ್ಯೀಕರಣವನ್ನು ಯಾವಾಗ ಮಾಡಲಾಯಿತು? A 5 March 2015, B 10 April 2016, C 1 May 2018, D 8 November 2016.
ಉತ್ತರ ಡಿ 8 ನವೆಂಬರ್ 2016. ಭಾರತದಲ್ಲಿ ನೋಟು ಅಮಾನ್ಯೀಕರಣವನ್ನು 8 ನವೆಂಬರ್ 2016ರಲ್ಲಿ ಮಾಡಲಾಯಿತು. ಎಲ್ಲ 500 ಮತ್ತು 1000 ರೂಪಾಯಿ ನೋಟುಗಳನ್ನು ಅಮಾನ್ಯೀಕರಣಗೊಳಿಸಲಾಯಿತು. ಎಂಟನೆಯ ಪ್ರಶ್ನೆ, ಯಾವ ಹಣ್ಣಿನ ರಸ ನಿಮಿಷಗಳಲ್ಲಿ ಸಕ್ಕರೆ ಕಾಯಿಲೆಯನ್ನು ನಿಯಂತ್ರಿಸುತ್ತದೆ? ಎ ನಿಂಬೆ ರಸ, ಬಿ ದಾಳಿಂಬೆ ಹಣ್ಣಿನ ರಸ, ಸಿ ಕಿತ್ತಳೆ ಹಣ್ಣಿನ ರಸ, ಡಿ ದ್ರಾಕ್ಷಿ ಹಣ್ಣಿನ ರಸ. ಉತ್ತರ ಬಿ ದಾಳಿಂಬೆ ಹಣ್ಣಿನ ರಸ. ದಾಳಿಂಬೆ ಹಣ್ಣಿನ ರಸವನ್ನು ಕುಡಿಯುವುದರಿಂದ ಕೆಲವೇ ನಿಮಿಷಗಳಲ್ಲಿ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸಬಹುದು. ಒಂಬತ್ತನೆಯ ಪ್ರಶ್ನೆ, ಭಾರತದಲ್ಲಿ ಯಾವ ನಗರವನ್ನು ಬ್ಲೂ ಸಿಟಿ ಎಂದು ಕರೆಯಲಾಗುತ್ತದೆ? A Pune, B Jodhpur, C Surat, D Nagpur. ಉತ್ತರ ಬಿ ಜೋಧ್ಪುರ್. ಭಾರತದಲ್ಲಿ ಜೋಧ್ಪುರ್ ನಗರವನ್ನು ಬ್ಲೂ ಸಿಟಿ ಎಂದು ಕರೆಯಲಾಗುತ್ತದೆ. 10ನೆಯ ಪ್ರಶ್ನೆ, ದೆಹಲಿಯಲ್ಲಿರುವ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಸಮಾಧಿ ಹೆಸರೇನು? A Rajghat, B Amarghat, C Vijay Ghat, D Yellow Ghat. ಉತ್ತರ ಸಿ ವಿಜಯ್ ಘಾಟ್. ದೆಹಲಿಯಲ್ಲಿರುವ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಸಮಾಧಿ ಹೆಸರು ವಿಜಯ್ ಘಾಟ್ ಆಗಿದೆ. 11ನೇ ಪ್ರಶ್ನೆ, ಯಾವ ದೇಶದಲ್ಲಿ ಹಾವುಗಳನ್ನು ಹೆಚ್ಚಾಗಿ ತಿನ್ನುತ್ತಾರೆ? ಎ ಜಪಾನ್, ಬಿ ಉತ್ತರ ಕೊರಿಯಾ, ಸಿ ಫ್ರಾನ್ಸ್, ಡಿ ಚೀನಾ. ಉತ್ತರ ಡಿ ಚೀನಾ. ಹೆಚ್ಚಾಗಿ ಹಾವುಗಳನ್ನು ಸೇವನೆ ಮಾಡುವ ದೇಶ ಎಂದರೆ ಅದು ಚೀನಾ ಆಗಿದೆ. ಚೀನಾದಲ್ಲಿ ಹೆಚ್ಚಾಗಿ ಹಾವುಗಳನ್ನು ತಿನ್ನುತ್ತಾರೆ. ಹಾವುಗಳನ್ನು ತಿನ್ನುವುದು ಒಂದು ಸಂಪ್ರದಾಯವಾಗಿ ಮಾರ್ಪಟ್ಟಿದೆ. 12ನೇ ಪ್ರಶ್ನೆ, ಯಾವುದನ್ನು ಹೆಚ್ಚಾಗಿ ಕುಡಿಯುವುದರಿಂದ ಕಿಡ್ನಿ ಸಮಸ್ಯೆಗಳು ಉಂಟಾಗುತ್ತವೆ? A coffee, B filter water, C ತಂಪು ಪಾನೀಯಗಳು, ಡಿ ಮದ್ಯ ಸೇವನೆ. ಉತ್ತರ ಡಿ ಮದ್ಯ ಸೇವನೆ. ಹೆಚ್ಚಾಗಿ ವೈನ್ ಅಥವಾ ಸಾರಾಯಿ ಕುಡಿಯುವುದರಿಂದ ಕಿಡ್ನಿ ಸಮಸ್ಯೆಗಳು ಅತಿ ವೇಗವಾಗಿ ಬರುತ್ತವೆ. 13ನೇ ಪ್ರಶ್ನೆ, ಜೀವನದಲ್ಲಿ ಕ್ಯಾನ್ಸರ್ ಬಾರದೇ ಇರಲು ಯಾವ ಹಣ್ಣಿನ ಜ್ಯೂಸ್ ಕುಡಿಯಬೇಕು? ಎ ಸೇಬು, ಬಿ ದಾಳಿಂಬೆ, ಸಿ ಬಾಳೆಹಣ್ಣು, ಡಿ ಪಪ್ಪಾಯಿ ಹಣ್ಣು. ಉತ್ತರ ಬಿ ದಾಳಿಂಬೆ ಹಣ್ಣು. ಜೀವನದಲ್ಲಿ ಕ್ಯಾನ್ಸರ್ ಬಾರದೆ ಇರಲು ದಾಳಿಂಬೆ ಹಣ್ಣಿನ ಜ್ಯೂಸ್ ಕುಡಿಯಬೇಕು. ದಾಳಿಂಬೆ ಹಣ್ಣುಗಳಲ್ಲಿ ಉತ್ಕೃಷ್ಟಕ ನಿರೋಧಕಗಳನ್ನು ಸಮೃದ್ಧವಾಗಿದೆ. ಇದು ಕ್ಯಾನ್ಸರ್ ವಿರುದ್ಧ ಹೋರಾಡುತ್ತದೆ. 14ನೇ ಪ್ರಶ್ನೆ, ಕೂದಲು ಯಾವ ಕಾಲದಲ್ಲಿ ಹೆಚ್ಚು ಬೆಳೆಯುತ್ತದೆ? ಎ ಚಳಿಗಾಲ, ಬಿ ಬೇಸಿಗೆ ಕಾಲ, ಸಿ ಮಳೆಗಾಲ, ಡಿ ಮೇಲಿನ ಎಲ್ಲವೂ.
ಉತ್ತರ ಬಿ ಬೇಸಿಗೆ ಕಾಲ. ಬೇಸಿಗೆ ತಿಂಗಳಿನಲ್ಲಿ ಕೂದಲು ವೇಗವಾಗಿ ಬೆಳೆಯುತ್ತದೆ ಮತ್ತು ಚಳಿಗಾಲದಲ್ಲಿ ಹೆಚ್ಚು ಉದುರುತ್ತದೆ. 15ನೇ ಪ್ರಶ್ನೆ, ನಾವು ಆರೋಗ್ಯವಾಗಿ ಇರಬೇಕಾದರೆ ಯಾವುದನ್ನು ಹೆಚ್ಚಾಗಿ ತಿನ್ನಬಾರದು? ಎ ಬಿಸ್ಕೆಟ್, ಬಿ ಸಮೋಸಗಳು, ಸಿ ಚಿಪ್ಸ್, ಡಿ ಸಿಹಿ ತಿನಿಸುಗಳು. ಉತ್ತರ ಬಿ ಸಮೋಸಗಳು. ನಾವು ಯಾವಾಗಲೂ ಆರೋಗ್ಯವಾಗಿರಲು, ನಮ್ಮ ಶರೀರವನ್ನು ಆರೋಗ್ಯದಿಂದ ಕಾಪಾಡಿಕೊಳ್ಳಲು ಆದಷ್ಟು ಸಮೋಸವನ್ನು ತಿನ್ನುವುದು ಕಡಿಮೆ ಮಾಡಬೇಕು. 16ನೇ ಪ್ರಶ್ನೆ, ಚಳಿಗಾಲದಲ್ಲಿ ತುಟಿಗಳು ಒಡೆದರೆ ಏನು ಹಚ್ಚಬೇಕು? ಎ ತೆಂಗಿನ ಎಣ್ಣೆ, ಬಿ ಜೇನುತುಪ್ಪ, ಸಿ ವ್ಯಾಸ್ಲಿನ್, ಡಿ ಅಡುಗೆ ಎಣ್ಣೆ. ಉತ್ತರ ಎ ತೆಂಗಿನ ಎಣ್ಣೆ. ತೆಂಗಿನ ಎಣ್ಣೆ ಚಳಿಗಾಲದಲ್ಲಿ ಒಡೆದ ತುಟಿಗಳಿಗೆ ಉತ್ತಮವಾಗಿದೆ. 17ನೇ ಪ್ರಶ್ನೆ, ಗಂಡ ಮತ್ತು ಹೆಂಡತಿಯ ನಡುವೆ ಎಷ್ಟು ವರ್ಷ ವ್ಯತ್ಯಾಸವಿದ್ದರೆ ತುಂಬ ಒಳ್ಳೆಯದು? ಎ 5ರಿಂದ 7 ವರ್ಷ, ಬಿ 4ರಿಂದ 5 ವರ್ಷ, ಸಿ 7ರಿಂದ 10 ವರ್ಷ, ಡಿ ಸಮವಯಸ್ಸು. ಉತ್ತರ ಬಿ 4ರಿಂದ 5 ವರ್ಷ. ಗಂಡ ಮತ್ತು ಹೆಂಡತಿ ನಡುವೆ 4ರಿಂದ 5 ವರ್ಷ ವ್ಯತ್ಯಾಸ ಇದ್ದರೆ ತುಂಬ ಒಳ್ಳೆಯದು. 18ನೇ ಪ್ರಶ್ನೆ, ಮೂಳೆಗಳನ್ನು ಅತಿ ವೇಗವಾಗಿ ಬಲಹೀನತೆಯನ್ನಾಗಿ ಮಾಡುವುದು ಯಾವುದು? A cool drinks, B coffee, C ಸಕ್ಕರೆ, ಡಿ ಉಪ್ಪು. ಉತ್ತರ ಡಿ ಉಪ್ಪು. ಆಹಾರಕ್ಕೆ ರುಚಿ ಬರಲು ಉಪ್ಪಿನ ಬಳಕೆ ಅತ್ಯಗತ್ಯ. ಹೆಚ್ಚು ಉಪ್ಪು ತಿನ್ನುವುದರಿಂದ ಅತಿ ವೇಗವಾಗಿ ಮೂಳೆಗಳು ಬಲಹೀನತೆಯನ್ನಾಗಿ ಮಾಡುತ್ತದೆ. 19ನೇ ಪ್ರಶ್ನೆ, ಬೆಳಿಗ್ಗೆ ಎದ್ದ ತಕ್ಷಣ ಯಾವ ಜ್ಯೂಸ್ ಕುಡಿಯುವುದರಿಂದ ಹೊಟ್ಟೆ ಎಲ್ಲ ಕ್ಲೀನ್ ಆಗುತ್ತದೆ? ಎ ದಾಳಿಂಬೆ, ಬಿ ಪಪ್ಪಾಯಿ, ಸಿ ಅನಾನಸ್, ಡಿ ಬಾಳೆಹಣ್ಣು. ಉತ್ತರ ಡಿ ಬಾಳೆಹಣ್ಣು. ನಿಂಬೆಯಲ್ಲಿರುವ ವಿಟಮಿನ್ ಸಿ ಅಂಶವು ನಿಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. 20ನೇ ಪ್ರಶ್ನೆ, ಜೀವನದಲ್ಲಿ ಕ್ಯಾನ್ಸರ್ ಬಾರದೇ ಇರಲು ಯಾವ ಮಾಂಸ ತಿನ್ನಬೇಕು? ಎ ಮೀನು, ಬಿ ಮೇಕೆ ರಕ್ತ, ಸಿ ಕತ್ತೆ ಮಾಂಸ, ಡಿ ಕೋಳಿ. ಉತ್ತರ ಬಿ ಮೇಕೆ ರಕ್ತ. ಜೀವನದಲ್ಲಿ ಕ್ಯಾನ್ಸರ್ ಬಾರದೇ ಇರಲು ಮೇಕೆ ರಕ್ತವನ್ನು ತಿನ್ನಬೇಕು.